ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಬುಧವಾರ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಒಂದು ಗ್ಲಾಸ್ ಬಿಸಿ ನೀರನ್ನು ಕುಡಿದು ಇವಾಗ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಬರ್ತಾ ಇದ್ದೀನಿ. ಇನ್ನು ಇವತ್ತಿನ ದಿನ ಯಾವ ಒಂದು ಪ್ಲೇಸನ್ನು ಡೀಪ್ ಕ್ಲೀನಿಂಗ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಅಂತಂದರೆ, ನನ್ನ ಹಸ್ಬೆಂಡ್ ಆಫೀಸ್ ರೂಮನ್ನು ಡೀಪ್ ಕ್ಲೀನಿಂಗ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಒಂದೇ ಸಲ ಪಟ್ಟಾಗಿ ಮಾಡಿದರೆ ಒಂದು ವಾರಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಡ್ತಾ ಇದ್ದೆ. ಆದರೆ ಇನ್ನೂ ಟೈಮ್ ಇತ್ತು ಅಲ್ವಾ, ಹಾಗಾಗಿ ಒಂದು ದಿನ ಡೀಪ್ ಕ್ಲೀನಿಂಗ್ ಮಾಡಿದ್ದೀನಿ ಅಂತಂದರೆ ಒಂದು ಟೂ ಡೇಸು ರೆಸ್ಟ್ ಮಾಡ್ತೀನಿ. ಅಂದರೆ ಇವಾಗ ಶುಕ್ರವಾರ, ಮಂಗಳವಾರ ಈ ರೀತಿಯಾಗೆಲ್ಲ ಕ್ಲೀನ್ ಮಾಡೋದಕ್ಕೆ ಹೋಗೋದಿಲ್ಲ. ಮತ್ತು ಮಧ್ಯದಲ್ಲಿ ಅಮಾವಾಸ್ಯೆ ಇದೆಲ್ಲ ಬಂತಲ್ವ, ಅವತ್ತಿನ ದಿನವೂ ಕ್ಲೀನ್ ಮಾಡೋದಕ್ಕೆ ಹೋಗಲಿಲ್ಲ. ಇನ್ನು ಉಳಿದಂತೆ ಒಂದೊಂದು ದಿನ ಇಲ್ಲ ಅಂತಂದರೆ ಒಂದು ಟೂ ಡೇಸಲ್ಲಿ ಒಂದೊಂದು ರೂಮನ್ನು ಡೀಪ್ ಕ್ಲೀನಿಂಗ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಕಿಚನ್ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡಿದ್ದಾಯಿತು, ದೇವ್ರ ಮನೆಯೂ ಡೀಪ್ ಕ್ಲೀನಿಂಗ್ ಮಾಡಿದ್ದಾಯಿತು, ಅದಾದಮೇಲೆ ಲಿವಿಂಗ್ ರೂಮೆಲ್ಲ ಡೀಪ್ ಕ್ಲೀನಿಂಗ್ ಮಾಡಿದ್ದಾಯಿತು. ಆಮೇಲೆ ಎರಡು ಟಾಯ್ಲೆಟ್ಸು ಅಷ್ಟೇ ಡೀಪ್ ಕ್ಲೀನಿಂಗ್ ಮಾಡಿಬಿಟ್ಟಿದ್ದೀನಿ. ಇನ್ನೊಂದು ಎರಡು ರೂಮ್ ಬಾಕಿ ಇದೆ. ಇವತ್ತಿನ ದಿನ ನನ್ನ ಹಸ್ಬೆಂಡ್ ಆಫೀಸ್ ರೂಮ್ ಅಂತ ಮಾಡ್ಕೊಂಡಿದ್ದಾರಲ್ವ, ಆ ಒಂದು ರೂಮ್ನು ಡೀಪ್ ಕ್ಲೀನಿಂಗ್ ಮಾಡಿಬಿಟ್ಟಿದ್ದೀನಿ ಅಂತಂದರೆ ಅದೊಂದು ಕೆಲಸ ಕಂಪ್ಲೀಟ್ ಆಗುತ್ತೆ. ಇನ್ನು ಉಳಿದಿರೋದು ಎರಡು ರೂಮು, ಅದನ್ನು ಆರಾಮ್ಸೆ ಮಾಡ್ಕೊಳ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಹಸ್ಬೆಂಡ್ ಆಫೀಸ್ ರೂಮ್ ಅಂತ ಮಾಡ್ಕೊಂಡಿದ್ದಾರಲ್ವ, ಅದರಲ್ಲೇ ಒಂದು ಸ್ವಲ್ಪ ಧೂಳು ಜಾಸ್ತಿ ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಆದರೆ ಅಬ್ಬಾ, ಅದೆಷ್ಟು ಧೂಳಿತ್ತು ಅಂತಂದರೆ ಯಾಕೆ ನಾನು ಆ ಒಂದು ರೂಮ್ನ ಯಾವಾಗಲೂ ನೆಗ್ಲೆಕ್ಟ್ ಮಾಡ್ತಾನೇ ಇರ್ತೀನಿ ಅಂತಂದ್ಬಿಟ್ಟು ಅನಿಸುತ್ತೆ. ಎಲ್ಲ ಕಡೆನೂ ಕ್ಲೀನ್ ಮಾಡ್ತಾ ಇರ್ತೀನಿ, ಅಲ್ಲೇ ಒಂಚೂರು ಅಪರೂಪಕ್ಕೆ ಕ್ಲೀನ್ ಮಾಡೋದಕ್ಕೆ ಇಟ್ಕೊಳ್ತೀನಿ. ಅಲ್ಲೂ ಒಂದೇ ಒಂದು ಪ್ಲೇಸಲ್ಲಿ ಮಾತ್ರ ಜಾಸ್ತಿ ಧೂಳಿರುತ್ತೆ. ಅದು ಎಲ್ಲಿ ಅಂತಂದರೆ ನಾನು ದೇವ್ರ ಮಂಟಪನ ಇಟ್ಟಿದ್ದೀನಲ್ವ, ಅದರಿಂದ ವಿಂಡೋ ಇದೆ, ಹಾಗಾಗಿ ಅಲ್ಲೊಂದು ಸ್ವಲ್ಪ ಕ್ಲೀನ್ ಮಾಡೋದಕ್ಕೆ ಗಜಿಬಿಜಿ ಅಂತ ಅನಿಸ್ತಾ ಇರುತ್ತೆ. ಅಪರೂಪಕ್ಕೊಂದ್ಸಲ ಕ್ಲೀನ್ ಮಾಡೋದಕ್ಕೆ ಹೋದಾಗ ಒಂದು ಸ್ವಲ್ಪ ಧೂಳು ಜಾಸ್ತಿ ಇದೆ ಅಂತ ಅನಿಸ್ತಾ ಇರುತ್ತೆ. ಅನಿಸೋದೇನೋ ಒಂದು ಸ್ವಲ್ಪ ಧೂಳು ಜಾಸ್ತಿನೇ ಇರುತ್ತೆ ಅಲ್ಲಂತೂ. ಇನ್ಮೇಲಿಂದ ಆ ರೀತಿಯಾಗಿ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಅವಾಗವಾಗ ಆ ಒಂದು ದೇವ್ರ ಮಂಟಪನ ಇಳಿಸಿ ಅಲ್ಲಿ ವಿಂಡೋನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಅವಾಗ ಒಂದು ಸ್ವಲ್ಪ ನನಗೆ ಹಬ್ಬಗಳ ಟೈಮಲ್ಲಿ ಹೆಲ್ಪ್ ಆಗುತ್ತೆ ಅಂತಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಇವಾಗ ನಾನು ಮಾಮೂಲಿ ರೊಟೀನ್ ಕೆಲಸಗಳೆಲ್ಲ ಮುಗಿಸ್ಬಿಡ್ತೀನಿ. ಬೆಳಗ್ಗೆ ಮನೆ ಕಸ ಗುಡಿಸೋದು, ಟಿಫನ್ ಮಾಡಿಡೋದು, ಮತ್ತು ಬಟ್ಟೆ ಏನಾದರೂ ಇತ್ತು ಅಂತಂದರೆ ಅದನ್ನ ವಾಶ್ಗೆ ಹಾಕೋದು, ಇನ್ನು ಬೆಡ್ಸ್ ಬೆಡ್ಡೆಲ್ಲ ರೀಸೆಟ್ ಮಾಡೋದು, ಟಿಫನ್ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡಿ ಆಮೇಲೆ ಡೀಪ್ ಕ್ಲೀನ್ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇವಾಗ ಎಲ್ಲ ಕೆಲಸ ಮುಗಿಸಿ ಟಿಫನ್ ಮಾಡಿ ತಿಂದು ಆಮೇಲೆ ಟೀ ಮಾಡಿ ಕುಡಿದು ಅದಾದಮೇಲೆ ಇವಾಗ ಮಷಿನ್ಗೆ ಬಟ್ಟೆಗಳನ್ನು ಹಾಕಿದ್ದೆ. ಬಟ್ಟೆಗಳೆಲ್ಲ ಇವಾಗ ವಾಶ್ ಆಗಿತ್ತು. ಇವಾಗ ತೊಗೊಂಬಂದು ಸ್ಟ್ಯಾಂಡ್ ಮೇಲೆ ಒಣಗಾಕಿ ಇನ್ನು ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನ್ ಕ್ಲೀನ್ ಮಾಡಿ ಅದಾದಮೇಲೆ ಇನ್ನು ನನ್ನ ಹಸ್ಬೆಂಡ್ ಆಫೀಸ್ ರೂಮ್ ಅಂತ ಮಾಡ್ಕೊಂಡಿದ್ದಾರಲ್ವ, ಆ ಒಂದು ರೂಮ್ ಡೀಪ್ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ತೀನಿ.
ಮಧ್ಯಾಹ್ನವರೆಗೂ ಮಾಡ್ತೀನಿ. ಅದಾದಮೇಲೆ ಮತ್ತೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋದಿರುತ್ತಲ್ವ, ಅಡುಗೆ ಎಲ್ಲ ಮಾಡಿ ಊಟ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಇನ್ನು ಉಳಿದಿರೋ ಕೆಲಸನೆಲ್ಲ ಕಂಪ್ಲೀಟ್ ಮಾಡಿಬಿಡ್ತೀನಿ. ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಂತಂದರೆ ಫುಲ್ ಡೇ ಕೆಲಸ ಮಾಡಿ ಮುಗಿಸ್ಬಿಡ್ಬೋದು, ಒಂದು ರೂಮ್ ಕ್ಲೀನ್ ಎಲ್ಲ ಮಾಡಿಬಿಡ್ಬೋದು. ಇಲ್ಲ ಮಧ್ಯಾಹ್ನ ಮೇಲೆ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಂದರೆ ನೆಕ್ಸ್ಟ್ ಡೇವರೆಗೂ ಇರುತ್ತೆ, ನೆಕ್ಸ್ಟ್ ಡೇ ಮಧ್ಯಾಹ್ನವರೆಗೂ ಆ ಕೆಲಸಗಳು ಇರುತ್ತೆ. ಇವಾಗ ಎಲ್ಲ ಕೆಲಸ ಮುಗಿಸಿ ಇನ್ನು ಇವಾಗ ಮೊದಲಿಗೆ ಫ್ಯಾನ್ ಒರೆಸ್ಬಿಡೋಣ ಅಂತಂದ್ಬಿಟ್ಟು ಫ್ಯಾನ್ ಒರೆಸ್ತಾ ಇದ್ದೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ದೇವ್ರ ಮಂಟಪನ ಇಟ್ಟಿರ್ತೀನಿ. ಈ ಒಂದು ಟಿ ವಿ ಸ್ಟ್ಯಾಂಡ್ ಮೇಲೆ ಇಲ್ಲೇ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಧೂಳಿರುತ್ತೆ. ನಾನು ಅವಾಗವಾಗ ಈ ಒಂದು ದೇವ್ರ ಮಂಟಪನ ಕೆಳಗಡೆ ಇಳಿಸಿ ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ಚೆನ್ನಾಗಿರ್ತಾ ಇತ್ತು. ಆದರೆ ಅಪರೂಪಕ್ಕೊಂದ್ಸಲ ಕ್ಲೀನ್ ಮಾಡೋದಕ್ಕೆ ಹೋಗ್ತೀನಲ್ವ, ಹಾಗಾಗಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಧೂಳಿರುತ್ತೆ. ಇನ್ನು ವಿಂಡೋ ಅಲ್ಲೂ ಅಷ್ಟೇ ಹಿಂದೆಗಡೆ ಸಿಕ್ಕಾಪಟ್ಟೆ ಇರುತ್ತೆ, ಆಚೆಗಡೆ ಅಷ್ಟೊಂದು ಇರೋದಿಲ್ಲ. ಈ ಒಂದು ಪ್ಲೇಸಲ್ಲೇ ಯಾವಾಗೂ ನನಗೆ ಕ್ಲೀನ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಇದು ಮಾಮೂಲಿ ಗೋಡೆಗೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಹಿಂದೆಗಡೆ ವಿಂಡೋ ಇದೆ ಅಲ್ವಾ, ಆ ವಿಂಡೋ ಅವಾಗವಾಗ ಅವರು ಓಪನ್ ಮಾಡ್ತಾ ಇರ್ತಾರೆ ನನ್ನ ಹಸ್ಬೆಂಡು, ಹಾಗಾಗಿ ಧೂಳೆಲ್ಲ ಬಂದು ಕುತ್ಕೊಂಡಿರುತ್ತೆ. ಮತ್ತು ನಾನು ಕ್ಲೀನ್ ಮಾಡೋದು ಅಪರೂಪವಾಗಿ ಕ್ಲೀನ್ ಮಾಡ್ತೀನಲ್ವ, ಹಾಗಾಗಿ ಜಾಸ್ತಿನೇ ಇರುತ್ತೆ ಈ ಒಂದು ಪ್ಲೇಸಲ್ಲಿ ಮಾತ್ರ. ಇನ್ನೆಲ್ಲೂ ಅಷ್ಟಾಗಿ ಇರೋದಿಲ್ಲ, ಎಲ್ಲ ಕಡೆಯೂ ಕೈ ಆಡಿಸ್ತಾ ಇರ್ತೀನಿ, ಹಾಗಾಗಿ ಎಲ್ಲ ಕಡೆಯೂ ಈಸಿಯಾಗಿ ಮುಗಿಸ್ಕೊಂಡ್ಬಿಡ್ತೀನಿ. ನಾನು ಲಾಸ್ಟ್ ವಿಡಿಯೋದಲ್ಲೂ ಹೇಳಿದ್ದೀನಿ, ಈ ಒಂದು ರೂಮಲ್ಲಿ ಒಂದು ಸ್ವಲ್ಪ ಧೂಳು ಇರ್ಬೋದೇನೋ ಅಂತ ಹೇಳಿದ್ದೆ, ಅದೇ ರೀತಿಯಾಗಿಯೇ ಧೂಳಿತ್ತು. ಇವಾಗ ಇಲ್ಲಿ ಧೂಳೆಲ್ಲ ಉದುರಿಸಿ ಕಸ ಎಲ್ಲ ಗೂಡಿಸ್ಕೊಂಡೆ. ಇನ್ನು ಈ ಒಂದು ವಿಂಡೋ ಕರ್ಟನ್ ಓಪನ್ ಮಾಡಿಟ್ಬಿಡೋಣ ಅಂತಂದ್ಬಿಟ್ಟು ಇವಾಗ ರ್ಯಾಡ್ ಎಲ್ಲ ಓಪನ್ ಮಾಡಿ ಇಡ್ತಾ ಇದ್ದೀನಿ. ಈ ರೂಮಲ್ಲಿ ವಾರ್ಡ್ರೋಬ್ಸ್ ಅಂತ ಏನು ಮಾಡಿಸೋದಕ್ಕೆ ಹೋಗ್ಲಿಲ್ಲ, ಯಾಕಂದರೆ ಆಲ್ರೆಡಿ ಒಂದೆರಡು ಬೀರುವ ಇತ್ತು. ಇನ್ನು ವಾರ್ಡ್ರೋಬ್ಸ್ ಎಲ್ಲ ಮಾಡಿಸ್ಬಿಟ್ಟಿದ್ದೀವಿ ಅಂತಂದರೆ ಈ ಬೀರುಗಳನ್ನು ಇಟ್ಕೊಳ್ಳೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಸರಿ ಈ ಬೀರುಗಳೇ ಇಲ್ಲಿರಲಿ ಅಂತಂದ್ಬಿಟ್ಟು ವಾರ್ಡ್ರೋಬ್ಸ್ ಏನೂ ಮಾಡಿಸೋದಕ್ಕೆ ಹೋಗಲಿಲ್ಲ. ನನ್ನ ಹಸ್ಬೆಂಡು ಮತ್ತು ನನ್ನ ಬ್ರದರ್ ಇನ್ ಲಾ ಅವರು ಮದುವೆಗೆ ಮುಂಚೆ ತಗೊಂಡಿರೋ ಬೀರುವಾಗ್ಲಿವು, ಅದು ತುಂಬ ಚೆನ್ನಾಗೇ ಇದೆ. ಯಾಕೆ ಸುಮ್ಮನೆ ಮತ್ತೆ ಇದನ್ನು ಹಾಕೋದು, ತಗೊಳ್ಬೇಕಾದ್ರೆ ಎಷ್ಟೊಂದು ರೇಟ್ ಇರುತ್ತೆ ಈ ಒಂದು ವಸ್ತುಗಳಿಗೆಲ್ಲ. ಮತ್ತೆ ನಾವು ಕೊಟ್ಬಿಡ್ತೀವಿ ಅಂತಂದರೆ ತುಂಬ ಅಂದರೆ ತುಂಬ ಅರ್ಧ ರೇಟೂ ಕೊಡೋಲ್ಲ, ಅದಕ್ಕಿಂತ ಕಡಿಮೆನೇ ಕೊಡ್ತಾರೆ. ಹಾಗಾಗಿ ಸರಿ ಆಯಿತು, ಎರಡೂ ರೂಮಲ್ಲೂ ವಾರ್ಡ್ರೋಬ್ಸ್ ಇದೆ ಅಲ್ವಾ, ಈ ಒಂದು ರೂಮಲ್ಲಿ ಇಲ್ಲದೆ ಹೋದರೂ ನಡೆಯುತ್ತೆ ಬಿಡು, ಬೇಕಿದ್ರೆ ಫ್ಯೂಚರಲ್ಲಿ ಏನಾದರೂ ಮಾಡಿಸ್ಕೊಳ್ಳೋದಾದ್ರೆ ಮಾಡಿಸ್ಕೊಳ್ಳೋಣ ಬಿಡು ಅಂತಂದ್ಬಿಟ್ಟು ಸದ್ಯಕ್ಕೆ ನಮ್ಮ ಬಜೆಟ್ ಎಷ್ಟಿತ್ತೋ ಆವಾಗ ಅಷ್ಟಕ್ಕೆ ಎಲ್ಲ ರೆಡಿ ಮಾಡಿಸ್ಕೊಂಡ್ವಿ. ಇನ್ನು ಟಿ ವಿ ಸ್ಟ್ಯಾಂಡು ಮತ್ತು ದೇವ್ರ ಮಂಟಪದ ಕತೆ ಏನು ಅಂತಂದರೆ, ನಾವು ರೆಂಟ್ ಮನೆಯಲ್ಲಿದ್ದಾಗ ನನ್ನ ಹತ್ರ ಇವಾಗ ಗಣೇಶಪ್ಪನ ಫೋಟೋ ಮತ್ತು ಲಕ್ಷ್ಮೀ ಅಮ್ಮನವ್ರ ಫೋಟೋ ಇದೆ ಅಲ್ವಾ, ಆ ಫೋಟೋಗಳನ್ನು ನಾನು ಟೀಪಾಯ್ ಮೇಲೆ ಇಟ್ಟೆ ಪೂಜೆ ಮಾಡ್ತಾ ಇದ್ದೆ. ಅದಾದಮೇಲೆ ಅಲ್ಲಿ ಟಿ ವಿ ಯೂನಿಟು ಇರಲಿಲ್ಲ. ಹಾಗಾಗಿ ನನ್ನ ಹಸ್ಬೆಂಡು ಟಿ ವಿ ಸ್ಟ್ಯಾಂಡ್ ಒಂದು ಸ್ವಲ್ಪ ಚಿಕ್ಕದಾಗಿರೋದೇ ತಗೊಳ್ಳೋಣ ಅಂತಂದ್ಬಿಟ್ಟು ತಗೊಂಡ್ವಿ. ಎಲ್ಲ ನಾವು ಬಾಡಿಗೆ ಮನೇಲಿ ಇದ್ದಾಗಿಂದನೂ ಅಂದ್ಕೊಳ್ತಾ ಇದ್ವಿ, ಜಾಸ್ತಿ ವಸ್ತುಗಳನ್ನು ಇಟ್ಕೊಳ್ಳೋದು ಬೇಡ, ಸ್ವಂತ ಮನೆ ಆದರೆ ಅವಾಗ ನೋಡ್ಕೊಳ್ಳೋಣ, ಸುಮ್ಮನೆ ಯಾಕೆ ಮತ್ತು ಒಂದು ಮನೆಯಿಂದ ಒಂದು ಮನೆಗೆ ಸಾಗಿಸ್ಕೊಂಡು ಹೋಗ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ, ಮತ್ತು ಜೋಡಿಸ್ಕೊಳ್ಳೋದಕ್ಕೂ ಕಷ್ಟ ಆಗುತ್ತೆ ಅಂತಂದ್ಬಿಟ್ಟು ನಾವಿಬ್ಬರು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದೇ ರೀತಿಯಾಗಿಯೇ ತುಂಬ ಅಂದರೆ ತುಂಬ ಸಿಂಪಲ್ಲಾಗೆ ಇಟ್ಕೊಂಡಿದ್ವಿ. ಮತ್ತು ಲೀಸ್ ಮನೆಗೆ ಬಂದ್ವಿ. ಬಂದ ಮೇಲೆ ಅಲ್ಲಿ ಟೀಪಾಯ್ ಮೇಲೇ ಇಟ್ಕೊಂಡು ಇರ್ತಾಯಿದ್ದೆ ದೇವ್ರ ಫೋಟೋಸ್ನೆಲ್ಲ. ಆಮೇಲೆ ನನಗೆ ಅನ್ನಿಸ್ತು, ಇಲ್ಲ ದೇವ್ರ ಮಂಟಪ ತೊಗೊಳ್ಬೇಕು ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ಮೂರು ವರ್ಷ ಇರ್ತೀವಿ, ಮತ್ತು ಸ್ವಂತ ಮನೆ ಯಾವ ಕಾಲಕ್ಕಾಗುತ್ತೋ ಏನೋ ಅಂತಂದ್ಬಿಟ್ಟು ಅಂದ್ಕೊಳ್ತಾ ಇದ್ದೆ. ಮತ್ತು ಲೀಸ್ ಮನೆಯಲ್ಲಿ ಟಿ ವಿ ಯೂನಿಟು ಓನರೇ ಮಾಡಿಸಿ ಕೊಟ್ಟಿದ್ದರು, ಅಲ್ಲಿ ನೀವು ನೋಡಿರ್ತೀರ ಹಳೆ ವೀಡಿಯೋಸಲ್ಲೆಲ್ಲ. ಮತ್ತು ಈ ಟಿ ವಿ ಸ್ಟ್ಯಾಂಡ್ ಬಂದುಬಿಟ್ಟು ಹಾಗೆ ಇತ್ತು. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗಂತೂ. ಟಿ ವಿ ಸ್ಟ್ಯಾಂಡ್ ಆಗಿರ್ಬೋದು ಮತ್ತು ದೇವ್ರ ಮಂಟಪ ಆಗಿರ್ಬೋದು, ಇವೆರಡು ತುಂಬ ಕಾಂಬಿನೇಷನ್ ನನಗೆ ತುಂಬ ಇಷ್ಟ ಆಗಿತ್ತು. ಸರಿ ಆಯಿತು ಅಂತಂದ್ಬಿಟ್ಟು ಟಿ ವಿ ಸ್ಟ್ಯಾಂಡಿಗೆ ಮೆಜರ್ಮೆಂಟ್ ಎಲ್ಲ ಕೊಟ್ಬಿಟ್ಟು ದೇವ್ರ ಮಂಟಪನ ಮಾಡಿಸಿ ತೊಗೊಂಬಂದು ಇಟ್ಕೊಂಡ್ವಿ. ಆಮೇಲೆನೂ ಈ ಮನೆ ಲೀಸ್ ಟೈಮ್ ಕಂಪ್ಲೀಟ್ ಆದಮೇಲೆ ಇನ್ನೊಂದು ಮೂರು ವರ್ಷ ಬೇರೆ ಲೀಸ್ ಮನೆಯಲ್ಲಿ ಇರ್ತೀವಿ ಅಂತ ಅಂದ್ಕೊಂಡಿದ್ವಿ. ಟೋಟಲಿ ಒಂದು ಆರು ವರ್ಷ ಈ ದೇವ್ರ ಮಂಟಪ ನನಗೆ ಯೂಸ್ ಆಗುತ್ತೆ ಅಂದ್ಕೊಂಡು ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಯಾಕಂದರೆ ನಾವು ಒಂದು ಸ್ವಂತ ಫ್ಲ್ಯಾಟನ್ನು ತಗೊಳ್ಳೋದಕ್ಕೆ ಅಮೌಂಟನ್ನು ಜೋಡಿಸ್ತಾ ಇದ್ವಿ. ತ್ರೀ ಇಯರ್ಸು ಅಲ್ಲೂ ಜೋಡಿಸ್ಕೊಂಡು ಅದಾದಮೇಲೆ ಇನ್ನೊಂದು ತ್ರೀ ಇಯರ್ಸು ಲೀಸ್ ಮನೆಯಲ್ಲಿ ಇದ್ದೀವಿ ಅಂತಂದರೆ ಅಮೌಂಟೆಲ್ಲ ಅರೇಂಜ್ ಆಗಿಬಿಡುತ್ತೆ, ಆಮೇಲೆ ನಾವೊಂದು ಸ್ವಂತ ಮನೆ ತೊಗೊಂಬಿಡ್ಬೋದು ಅಂತಂದ್ಬಿಟ್ಟು ನಾವು ಪಕ್ಕಾ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿದ್ವಿ. ಆದರೆ ದೇವರ ಅನುಗ್ರಹನೇ ಬೇರೆಯಾಗಿತ್ತು. ಈ ಮನೆ ನಾವು ಇಷ್ಟು ಬೇಗ ತಗೊಳ್ತೀವಿ ಅಂತಂದ್ಬಿಟ್ಟು ನಾವು ಕನ್ಸು ಮನಸ್ಸಲ್ಲೂ ನಾವು ಅಂದ್ಕೊಂಡೇ ಇರಲಿಲ್ಲ. ನಮ್ಮದೇನೂ ಇಲ್ಲ ಇದರಲ್ಲಿ, ಎಲ್ಲ ದೇವರ ಅನುಗ್ರಹ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಇವಾಗಲೂ ನಂಬೋದಕ್ಕೇ ಆಗ್ತಾಯಿಲ್ಲ, ಇಷ್ಟು ಬೇಗ ನಮಗೆ ದೇವರ ಅನುಗ್ರಹ ಮಾಡಿದಾರಲ್ವಾ ಅಂತಂದ್ಬಿಟ್ಟು. ನಾನು ನಿಜವಾಗ್ಲೂ ದೇವ್ರಿಗೆ ಅದೆಷ್ಟು ಕೃತಜ್ಞತೆ ಹೇಳ್ಕೊಳ್ತಾ ಇರ್ತೀನಿ ಅಂತಂದರೆ ಪ್ರತಿದಿನ ಅಷ್ಟೊಂದು ಕೃತಜ್ಞತೆ ಹೇಳ್ಕೊಳ್ತಾ ಇರ್ತೀನಿ. ಇನ್ನು ನನಗಂತೂ ಈ ದೇವ್ರ ಮಂಟಪ ಮತ್ತು ಟಿ ವಿ ಸ್ಟ್ಯಾಂಡ್ ಎಲ್ಲ ಬಿಸಾಡೋದಕ್ಕೇ ಮನ್ಸು ಬರಲಿಲ್ಲ. ಟಿ ವಿ ಸ್ಟ್ಯಾಂಡ್ ಅಂತೂ ನಿಜವಾಗ್ಲೂ ಅದೆಷ್ಟು ಚೆನ್ನಾಗಿದೆ ಅಂತಂದರೆ ತುಂಬಾ ಚೆನ್ನಾಗಿದೆ. ಹಾಗಾಗಿ ಪ್ಲ್ಯಾನ್ ಮಾಡಿಕೊಂಡು ಈ ರೂಮ್ ಹೆಂಗೂ ಖಾಲಿ ಇರುತ್ತಲ್ವಾ ಅಂತಂದ್ಬಿಟ್ಟು ಇಲ್ಲಿ ಸೆಟ್ ಮಾಡ್ಕೊಂಡಿದ್ದೀನಿ. ಇನ್ನು ಇಲ್ಲಿ ದೇವ್ರಿಗೆ ಸಂಬಂಧಪಟ್ಟಿರೋ ಐಟಮ್ಸ್ ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ನನ್ನ ಹತ್ರ ಅಂತೂ ಈ ತಾಮ್ರ, ಕಂಚಿ ಈ ಥರ ದೇವ್ರ ಸಾಮಾನುಗಳು ತುಂಬ ಜಾಸ್ತಿನೇ ಇದೆ. ಆದಷ್ಟು ನಾನು ದೇವ್ರ ಪೂಜೆಗಳಿಗೆಲ್ಲ ತಾಮ್ರ ಕಂಚಿನೇ ಯೂಸ್ ಮಾಡ್ತಾ ಇರ್ತೀನಿ. ಆ ಪ್ಲೇಟ್ಸ್ ಅಂತೂ ಸುಮಾರು ಅಂದರೆ ಒಂದು ಮೂರ್ನಾಲ್ಕಾದರೂ ಇದೆ, ಇಲ್ಲ ನಾಲ್ಕೇನೋ ಇರ್ಬೋದು ಅಂದ್ಕೊತೀನಿ. ನಾಲ್ಕು ಪ್ಲೇಟ್ಸ್ ಆದ್ರೂ ಇದೆ. ನಾನು ಅಮ್ಮನವ್ರ ಅಭಿಷೇಕಕ್ಕೆಲ್ಲ ತಾಮ್ರ ಮತ್ತು ಕಂಚಿ ಪ್ಲೇಟ್ಸನ್ನೇ ಯೂಸ್ ಮಾಡ್ತಾ ಇರ್ತೀನಿ. ಸಮ್ಟೈಮ್ಸು ಬೆಳ್ಳಿ ಪ್ಲೇಟನ್ನು ಯೂಸ್ ಮಾಡ್ತಾ ಇರ್ತೀನಿ. ಆದಷ್ಟು ನಾನು ದೇವ್ರ ಪೂಜೆಗಳಿಗೆ ತಾಮ್ರ ಮತ್ತು ಕಂಚಿ, ಬೆಳ್ಳಿ ಇಷ್ಟೇ ಯೂಸ್ ಮಾಡ್ತಾ ಇರ್ತೀನಿ. ಹಾಗಾಗಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ದೇವ್ರ ಸಾಮಾನುಗಳನ್ನು ಇಟ್ಕೊಂಡಿದ್ದೀನಿ. ಮತ್ತು ದೇವ್ರಿಗೆ ಸಂಬಂಧಪಟ್ಟಿರುವಂತಹ ಗಂಧ, ಜವಾದು ಪೌಡ್ರು, ಅರಿಶಿನ, ಕುಂಕುಮ, ಕುಂಕುಮಗಳಲ್ಲಿ ಒಂದು ಎರಡು ಕಲರ್ ಕುಂಕುಮನ ಇಟ್ಕೊಂಡಿದ್ದೀನಿ. ಒಂದು ರೆಡ್ ಕಲರು, ಇನ್ನೊಂದು ಮೆರೂನ್ ಕಲರ್ ಕುಂಕುಮ ಅಂತಂದ್ಬಿಟ್ಟು ಈ ರೀತಿಯಾಗಿ ದೇವ್ರಿಗೆ ಸಂಬಂಧಪಟ್ಟಿರುವಂತಹ ವಸ್ತುಗಳು ಜಾಸ್ತಿ ಇದೆ. ಆಮೇಲೆ ಮಣ್ಣಿನ ದೀಪಗಳಂತೆ ಈ ಥರ ಜಾಸ್ತಿನೇ ಇದೆ. ಇಲ್ಲಿ ದೇವ್ರ ಮಂಟಪನೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಅಲ್ಲೆಲ್ಲ ಪೇಪರ್ಸ್ ಎಲ್ಲ ಹಾಕ್ಬಿಟ್ಟೆ. ಮತ್ತು ಧೂಳೆಲ್ಲ ಬಂದು ಕೂತ್ಕೊಂಡ್ರೆ ಪೇಪರ್ಸ್ ತೆಗ್ದು ಹಾಕ್ಬಿಡ್ಬೋದು, ಕ್ಲೀನ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತಂದ್ಬಿಟ್ಟು ಪೇಪರ್ಸ್ ಎಲ್ಲ ಹಾಕಿ ರೀಸೆಟ್ ಮಾಡಿಟ್ಟೆ. ಆಮೇಲೆ ಎರಡೂ ಬೀರುವಾಗಳಲ್ಲಿ ಇರುವಂತಹ ವಸ್ತುಗಳನ್ನೆಲ್ಲ ತೆಗೆದು ಒಳಗಡೆ ನೀಟಾಗಿ ಡೀಪ್ ಕ್ಲೀನಿಂಗ್ ಮಾಡಿದೆ. ಗೋಡೆ ಕಡೆ ಇರೋ ಬೀರುವಾದಲ್ಲಿ ದೇವ್ರಿಗೆ ಸಂಬಂಧಪಟ್ಟಿರುವಂತಹ ಫ್ರೂಟ್ಸು ತಟ್ಟೆಗಳನ್ನು ಇಟ್ಟಿದ್ದೀನಿ. ಅದಾದಮೇಲೆ ನನ್ನ ಹಸ್ಬೆಂಡು ಲ್ಯಾಪ್ಟಾಪ್ ಬ್ಯಾಗ್ಸ್ ಆಗಿರ್ಬೋದು, ಮತ್ತು ಅವ್ರಿಗೆ ಸಂಬಂಧಪಟ್ಟಿರುವಂತಹ ಅಂದರೆ ಈ ಲ್ಯಾಪ್ಟಾಪ್ ತಗೊಂಡಾಗ ಒಂದು ಬಾಕ್ಸೆಲ್ಲ ಕೊಟ್ಟಿರ್ತಾರಲ್ವ, ಆ ಬಾಕ್ಸೆಲ್ಲ ಹಂಗೆ ಇಟ್ಟಿದ್ದಾರೆ. ಅವ್ರಿಗೆ ಸಂಬಂಧಪಟ್ಟಿರುವಂತಹ ವಸ್ತುಗಳನ್ನೆಲ್ಲ ಇಟ್ಟಿದ್ದೀನಿ. ಇನ್ನೊಂದು ಬೀರುವಾದಲ್ಲಿ ಬಂದುಬಿಟ್ಟು ಈ ಮನೆ ಇಂಟೀರಿಯರ್ ವರ್ಕ್ ಮಾಡಬೇಕಾದ್ರೆ ಉಳಿದಿರೋ ಸಿಕ್ಕಾಪಟ್ಟೆ ಐಟಮ್ಸನ್ನು ಆ ಒಂದು ಬೀರುವಾದಲ್ಲಿ ಇಟ್ಟಿದ್ದೀನಿ. ಅಂದರೆ ವುಡ್ ಪಾಲಿಷ್ ಆಗಿರ್ಬೋದು, ವುಡ್ ಪೇಸ್ಟ್ ಆಗಿರ್ಬೋದು, ಮತ್ತು ವೈಟ್ ಸಿಮೆಂಟ್ ಆಗಿರ್ಬೋದು. ಅದಾದಮೇಲೆ ಇನ್ನು ಸುತ್ತಿ, ಕಟಿಂಗ್ ಪ್ಲೇಯರು, ಮತ್ತು ಗೋಡೆ ಡ್ರಿಲ್ ಮಾಡೋ ಮಿಷೀನು, ಅದಾದಮೇಲೆ ಇನ್ನು ಹೀಟ್ರು, ಎಲೆಕ್ಟ್ರಾನಿಕ್ ಐಟಮ್ಸ್ ಇಟ್ಟಿದ್ದೀನಿ. ಅದಾದಮೇಲೆ ಮೊಳೆಗಳಂತೆ, ಮೊಳೆಗಳಂತೂ ಸಣ್ಣ ಮೊಳೆಗಳಿಂದ ಹಿಡಿದು ದೊಡ್ಡ ಮೊಳೆಗಳವರೆಗೂ ಇಟ್ಟಿದ್ದೀನಿ. ಯೂಸ್ ಆಗ್ತಾ ಇರುತ್ತೆ. ಏನಾದರೂ ಮನೆಯಲ್ಲಿ ರಿಪೇರಿ ಕೆಲಸ ಇತ್ತು ಅಂತಂದರೆ ಈ ಥರ ಐಟಮ್ಸ್ ಎಲ್ಲ ಯೂಸ್ ಮಾಡ್ಕೊಳ್ತಾ ಇರ್ಬೋದು. ಮತ್ತು strip light, white strip light, ಮತ್ತು ಈ ಪಿ ಒ ಪಿ ಮಾಡಿಸಿದಾಗ ಅಲ್ಲಿ ಲೈಟ್ಸ್ ಎಲ್ಲ ಹಾಕಿದ್ದಾರಲ್ವ, ಅದೊಂದೆರಡು ಲೈಟ್ಸ್ ಏನೋ ಉಳಿದಿದೆ. ಈ ರೀತಿಯಾಗಿ ಸಿಕ್ಕಾಪಟ್ಟೆ ವಸ್ತುಗಳೆಲ್ಲ ಉಳಿದಿದೆ. ಅವಾಗವಾಗ ಆ ಒಂದು ವಸ್ತುಗಳೆಲ್ಲ ಯೂಸ್ ಆಗ್ತಾ ಇರುತ್ತೆ. ಹಾಗಾಗಿ ಆ ಒಂದು ಬೀರುವಾನ ಓಪನ್ ಮಾಡಿದ್ರೆ ರಿಪೇರಿಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಸಿಕ್ಬಿಡುತ್ತೆ ಅಂತಂದ್ಬಿಟ್ಟು ಆ ಬೀರುವಾದಲ್ಲೇ ಎಲ್ಲ ಇಟ್ಟಿದ್ದೀನಿ. ಇನ್ನು ಆ ಕೆಲಸಗಳೆಲ್ಲ ಕಂಪ್ಲೀಟ್ ಆದಮೇಲೆ ನನ್ನ ಹಸ್ಬೆಂಡು ಆಫೀಸ್ ಟೇಬಲ್ಲು, ಚೇರು, ಮತ್ತು ನನ್ನ ಬ್ರದರ್ ಇನ್ ಲಾ ಅವರು ಆಫೀಸ್ ಟೇಬಲ್ಲು, ಚೇರು ಅದನ್ನೆಲ್ಲ ಕ್ಲೀನ್ ಮಾಡಿ, ಇನ್ನು ಡೋರ್ಸ್ನೂ ಅಷ್ಟೇ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ. ಟೋಟಲ್ಲು ಆ ರೂಮ್ನ ಫುಲ್ಲು ಡೀಪ್ ಕ್ಲೀನ್ ಮಾಡಿಬಿಟ್ಟೆ. ಇನ್ನು ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗು ನಮ್ಮ ದಾಸವಾಳ ಗಿಡದಲ್ಲಿ ಅಮಾವಾಸ್ಯೆಗೊಂದು ದಾಸವಾಳ, ಪೌರ್ಣಮಿಗೊಂದು ದಾಸವಾಳ ಬಿಡ್ತಾ ಇರುತ್ತೆ.
ಇವಾಗ ಒಂದು ಸ್ವಲ್ಪ ಜಾಸ್ತಿನೇ ಮೊಗ್ಗುಗಳೆಲ್ಲ ಬಂದಿದೆ. ಇವತ್ತೊಂದು ದಾಸವಾಳ ಹೂವು ಹರಡಿತ್ತು ಗುರುವಾರ ಬೆಳಗ್ಗೆ. ನನ್ನ ಹಸ್ಬೆಂಡು ಪ್ರತಿ ಗುರುವಾರನೂ ಬಾಬಾ ಅವ್ರ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇರ್ತಾರೆ. ಹಾಗಾಗಿ ಅವ್ರು ಸ್ನಾನ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಆ ಒಂದು ದಾಸವಾಳ ಹೂವನ ಕಿತ್ಕೊಂಡು ಹೋಗಿ ಗಣೇಶಪ್ಪನಿಗೆ ಇಟ್ಟರು. ಈ ಮೀನರಾಶಿಯವ್ರಿಗೆ ಗುರುಗಳ ಆರಾಧನೆ ಅನ್ನೋದು ತುಂಬ ಅಂದರೆ ತುಂಬಾ ಮುಖ್ಯ ಅಂತೆ. ಅವರು ತುಂಬ ವಿಶೇಷವಾಗಿ ಗುರುಗಳನ್ನು ಆರಾಧನೆ ಮಾಡಲೇಬೇಕಂತೆ. ಹಾಗಾಗಿ ಅವರು ಬಾಬಾ ಅವ್ರ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇರ್ತಾರೆ. ನಮ್ಮ ನಾದಿನಿಯವರು ಬಿಡಲೇ ಇಲ್ಲ, ಅವರಂತೂ ಯಾವಾಗಲೂ ಹೇಳ್ತಾ ಇದ್ದರು. ನನ್ನ ಹಸ್ಬೆಂಡು ಅಷ್ಟಾಗಿ ಹೋಗ್ತಾ ಇರಲಿಲ್ಲ, ಅವ್ಳಿಗೆ ತುಂಬಾ ಹೇಳ್ತಾ ಇದ್ಲು, ಹೋಗ್ಬಾ ಪುಟ್ಟ ಹೋಗ್ಬಾ ಪುಟ್ಟ ಅಂತಂದ್ಬಿಟ್ಟು ಹೇಳ್ತಾನೆ ಇದ್ಲು. ಹಾಗಾಗಿ ಸರಿ ಆಯಿತು ಅಂತಂದ್ಬಿಟ್ಟು ಇತ್ತೀಚೆಗೆ ಅಭ್ಯಾಸ ಮಾಡ್ಕೊಂಡಿದ್ದಾರೆ, ಬಿಡಲಿಲ್ಲ, ಫಾಲೋ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಸುಮಾರು ಅಂತಂದರೆ ಒಂದು ಫೈವ್ ಸಿಕ್ಸ್ ಮಂತ್ಸಿಂದ ಇದೇ ರೀತಿಯಾಗಿಯೇ ಫಾಲೋ ಮಾಡ್ತಾ ಇದ್ದಾರೆ. ಇನ್ನು ಗುರುವಾರದ ದಿನ ಡೀಪ್ ಕ್ಲೀನಿಂಗ್ ಕೆಲಸ ಅಂತ ಏನೂ ಮಾಡೋದಕ್ಕೆ ಹೋಗಲಿಲ್ಲ. ಇನ್ನು ಮಾಮೂಲಿಯಾಗಿ ರೋಟೀನ್ ಕೆಲಸಗಳಿರುತ್ತಲ್ವ, ಶುಕ್ರವಾರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಬೇಕು, ಮನೆಯೆಲ್ಲ ಒರೆಸ್ಬೇಕು, ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಬೇಕು, ಇದಿರುತ್ತೆ. ಹಾಗಾಗಿ ಇವತ್ತೇನು ಮಾಡೋದು ಬೇಡ, ಇನ್ನು ಶನಿವಾರ ಮಾಡಿದ್ರೆ ಆಯಿತು ಅಂತಂದ್ಬಿಟ್ಟು ಬೆಳಗ್ಗೆನೇ ಟಿಫನ್ ಎಲ್ಲ ಮಾಡಿ ತಿಂದು ಅದಾದಮೇಲೆ ಮನೆಯೆಲ್ಲ ಒರೆಸ್ಕೊಂಡು ಬಂದೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟೆ. ಮತ್ತು ಮಧ್ಯಾಹ್ನ ಅಡುಗೆಗೆ ಅಂತಂದ್ಬಿಟ್ಟು ಹೀರೆಕಾಯಿ ಸಾಂಬಾರು ಮಾಡಿದೆ. ಇನ್ನು ವೀಡಿಯೋಸ್ ಮಾಡೋದಕ್ಕೋದರೆ ಒಂದು ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು, ಯಾಕಂದರೆ ಹಿಂದಿನ ದಿನ ಒಂದು ಸ್ವಲ್ಪ ಜಾಸ್ತಿ ಕೆಲಸನೇ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಡೀಟೇಲಾಗಿ ಗುರುವಾರ ದಿನ ವೀಡಿಯೋಸ್ ಏನೂ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಇನ್ನು ಮಧ್ಯಾಹ್ನ ಊಟ ಎಲ್ಲ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿಬಿಟ್ಟೆ. ಅದಾದಮೇಲೆ ಮೂರು ಗಂಟೆ ಹಾಗೆ ಸ್ನಾನ ಮಾಡಿಕೊಂಡು ಇವಾಗ ದೇವ್ರ ಸಾಮಾನುಗಳನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಶುಕ್ರವಾರ ಪೂಜೆಗೆ ಅಂತಂದ್ಬಿಟ್ಟು ದೇವ್ರ ಸಾಮಾನೆಲ್ಲ ತೆಗೆದು ಇವಾಗ ವಾಶ್ ಮಾಡಿ ಇಡ್ತಾಯಿದ್ದೀನಿ. ಈಗ ದೇವ್ರ ಸಾಮಾನುಗಳನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವಾಗ ಈ ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮನ ಇಡ್ತಾಯಿದ್ದೀನಿ. ಅಂದರೆ ಎಲ್ಲ ದೇವ್ರ ಸಾಮಾನುಗಳನ್ನು ತೆಗಿಯೋದಕ್ಕೆ ಹೋಗೋದಿಲ್ಲ, ಕೆಲವೊಂದು ದೇವ್ರ ಸಾಮಾನುಗಳನ್ನು ತೆಗೆದು ಕ್ಲೀನ್ ಮಾಡ್ತಾ ಇರ್ತೀನಿ. ಅಂದರೆ ಬೆಳ್ಳಿ ಕಳಶ ಮತ್ತು ದೀಪಗಳು, ಕಾಮಾಕ್ಷಮ್ಮನ ದೀಪ ಮತ್ತು ಉರುಳಿ ಬೋಲು, ದೊಡ್ಡ ತಟ್ಟೆ, ಈ ರೀತಿಯಾಗಿ ಕೆಲವೊಂದಿಷ್ಟು ದೇವರ ಸಾಮಾನುಗಳನ್ನು ಪ್ರತಿ ವಾರ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಅಂತಂದರೆ ಆ ಶುಕ್ರವಾರ ಪೂಜೆಗೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಈ ದೇವ್ರ ಸಾಮಾನುಗಳನ್ನು ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ.
ಈಗ ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಟ್ಟಿದ್ದಾಯಿತು. ಇವಾಗ ದೇವ್ರ ಸಾಮಾನುಗಳನ್ನೆಲ್ಲ ತೊಗೊಂಬಂದು ದೇವ್ರ ಮನೆಯಲ್ಲಿ ಜೋಡಿಸಿಡ್ತಾ ಇದ್ದೀನಿ. ಇನ್ನು ಕಳಶ ಆಗಿರ್ಬೋದು, ಮತ್ತು ಈಶಾನ್ಯ ಮೂಲೆಯಲ್ಲಿ ಇಡುವಂತಹ ಒಂದು ತಾಮ್ರದ ಚೆಂಬಾಗಿರ್ಬೋದು, ಇದನ್ನೆಲ್ಲ ಪ್ಲೇಟುಗಳಲ್ಲಿ ಇಟ್ಟಿರ್ತೀನಿ. ಶುಕ್ರವಾರ ದಿನ ನೀರು ತುಂಬಿಸಿ ಮತ್ತು ಆ ಒಂದು ಪ್ಲೇಸ್ಗಳಲ್ಲಿ ಇಡ್ತೀನಿ. ಇನ್ನು ನಾನು ಕಳಶಕ್ಕೆ ಮತ್ತು ಈಶಾನ್ಯ ಮೂಲೆಯಲ್ಲಿ ಇಡುವಂತಹ ಒಂದು ತಾಮ್ರದ ಚೆಂಬಕ್ಕೆ ಒಂದು ಮೂರು ರವಂಡು ಅರಶಿನದ ದಾರಾನ ಕಟ್ತೀನಿ. ಇನ್ನು ಬೆಳ್ಳಿ ಕಳಶಕ್ಕೆ ನಾನು ಲಕ್ಷ್ಮೀ ಅಮ್ಮನವ್ರ ಡಾಲರ್ ಇರುತ್ತಲ್ವ, ಅದನ್ನು ಹಾಕಿ ಆ ದಾರದಲ್ಲಿ ಕಟ್ತೀನಿ. ನನ್ನ ಹತ್ರ ಅಮ್ಮನವ್ರ ಡಾಲರ್ ಇದೆ ಅಲ್ವಾ, ಹಾಗಾಗಿ ನಾನು ಕಟ್ತೀನಿ. ನನ್ನ ಹತ್ರ ಇರೋದ್ರಿಂದ ನಾನು ಕಟ್ತಾ ಇದ್ದೀನಿ. ಒಂದು ವೇಳೆ ನನ್ನ ಹತ್ರ ಆ ಒಂದು ಲಕ್ಷ್ಮೀ ಅಮ್ಮನವ್ರ ಡಾಲರ್ ಏನಾದರೂ ಇಲ್ಲದೆ ಹೋಗಿದ್ರೆ ಆವಾಗ ನಾನು ಅರಶಿನದ ಕೊಂಬನ್ನು ಕಟ್ತಾ ಇದ್ದೆ. ನಾನು ಕೇಳಿನೂ ತಿಳ್ಕೊಂಡಿದ್ದೀನಿ, ಕಟ್ಬೋದು ಅಂತಾನೂ ಹೇಳಿದ್ದಾರೆ, ಹಾಗಾಗಿನೇ ನಾನು ಕಟ್ತಾ ಇದ್ದೀನಿ. ನನಗೆ ಭಗವಂತ ಎಷ್ಟು ಕೊಡ್ತಾನೋ ಅಷ್ಟರಲ್ಲೇ ನಾನು ತೃಪ್ತಿಯಾಗಿ ಇರೋದಕ್ಕೆ ಇಷ್ಟಪಡ್ತಾ ಇರ್ತೀನಿ. ಇಲ್ಲದೆ ಇರೋದ್ರ ಬಗ್ಗೆ ಯೋಚನೆ ಮಾಡಿ ಕೊರಗೋದಕ್ಕೆ ಹೋಗೋದಿಲ್ಲ. ಹಾಗಂತ ಕೊರಗಿದ್ರೂ ನಮಗೇನು ಸಿಗೋದಿಲ್ಲ. ಹಾಗಾಗಿನೇ ನಾನು ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನಾವಿಲ್ಲಿ ಪಾತ್ರಧಾರಿಗಳಷ್ಟೇ, ಸೂತ್ರಧಾರಿ ಮೇಲೊಬ್ಬ ಇರ್ತಾನೆ. ಹಾಗಾಗಿನೇ ನಮ್ಮ ಹಣೆ ಬರದಲ್ಲಿ ಏನಿರುತ್ತೋ, ಯಾವಾಗ ಏನೇನು ಕೊಡಬೇಕೋ ಅದೆಲ್ಲ ಅವ್ನಿಗೆ ಗೊತ್ತಿರುತ್ತೆ. ಹಾಗಾಗಿ ನಾನು ಹೆಚ್ಚಿಗೆ ಏನೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇವಾಗ ಇಷ್ಟು ಕೊಟ್ಟಿದ್ದಾನಲ್ವ, ಇಷ್ಟರಲ್ಲೇ ನಾವು ಅಚ್ಚುಕಟ್ಟಾಗಿ ಹೆಂಗೆ ಜೀವನ ಮಾಡಬೇಕೋ ಹಂಗೆ ಜೀವನನ ಮಾಡೋಣ ಅಂತಂದ್ಬಿಟ್ಟು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಇಲ್ಲದೇ ಇರೋ ಕಡೆ ನಾನು ತಲೆನೂ ಹಾಕೋದಿಲ್ಲ, ಗಮನ ಕೊಡೋದಕ್ಕೂ ಹೋಗೋದಿಲ್ಲ. ಕೊಡಬೇಕು ಅಂತ ಅವನೊಬ್ಬ ನಿರ್ಧಾರ ಮಾಡಿದ್ದಾನೆ ಅಂತಂದರೆ ಅದು ಸಿಕ್ಕೇ ಸಿಗುತ್ತೆ. ಅದೇ ಥರನೇ ಅವನೊಬ್ಬ ಕೊಡಬಾರ್ದು ಅಂತ ಡಿಸೈಡ್ ಮಾಡಿದ್ದಾನೆ ಅಂತಂದರೆ ನಾವೆಷ್ಟು ತಿಪ್ಪರ್ಲಾಗ ಬಿದ್ದರೂ ಅದು ನಮಗೆ ಸಿಗೋದಿಲ್ಲ. ಹಾಗಾಗಿನೇ ಭಗವಂತ ನಮಗೆ ಎಷ್ಟರ ಮಟ್ಟಿಗೆ ಜೀವನ ಕೊಟ್ಟಿರ್ತಾನೋ ಅಷ್ಟರಲ್ಲಿ ನಾನು ತೃಪ್ತಿಯಾಗಿರೋದಕ್ಕೆ ಇಷ್ಟಪಡ್ತಾ ಇರ್ತೀನಿ. ಇಲ್ಲದೇ ಇರೋ ಕಡೆ ನಾವು ಯೋಚನೆ ಮಾಡಿ ಕೊರಗ್ತೀವಿ ಅಂತಂದರೆ ಲೈಫ್ ಲಾಂಗ್ ನಾವು ಕೊರಗ್ತಾನೆ ಇರ್ತೀವಿ. ಅದನ್ನು ಬಿಟ್ಟು ಇರೋ ಜೀವನನ ತುಂಬ ತೃಪ್ತಿಯಾಗಿ ಖುಷಿ ಖುಷಿಯಾಗಿ ಕಳಿಬೇಕಾಗುತ್ತೆ. ಇನ್ನಿವಾಗ ನಾಳೆ ಪೂಜೆಗೆ ಅಂತಂದ್ಬಿಟ್ಟು ಹೂವು ತೊಗೊಂಬಂದಿದ್ದೆ, ಅದನ್ನೆಲ್ಲ ಸೆಟ್ ಮಾಡಿ ಇಡ್ತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.